ನಮಸ್ಕಾರ.
ಯಾರನ್ನ ಒಪ್ಪಿಕೊಳ್ಳಲೋ ಅಪ್ಪಯ್ಯನು, ಯಾರನ್ನ ಒಪ್ಪಿಕೊಳ್ಳಲೋ ಅಪ್ಪಯ್ಯನು, ಯಾರನ್ನ ಒಪ್ಪಿಕೊಳ್ಳಲೋ.
ಕಂಡವೆಲ್ಲ ಎಲ್ಲಾತು ಕೇಳ್ತ, ಜಾತಕ ಪ್ರಸಾದ ಬ್ಯಾಡ ಹೇಳ್ತ, ಎಲ್ಲ ಖರ್ಚು ಎಂಗ್ಲೇ ಹಾಕ್ಯಂಡ್ ಮದುವೆ ಮಾಡ್ಕೆಂಡ್ ಹೋಗ್ತಿ ಹೇಳ್ತ.
ಯಾರನ್ನ ಒಪ್ಪಿಕೊಳ್ಳಲೋ ಅಪ್ಪಯ್ಯನು, ಯಾರನ್ನ ಒಪ್ಪಿಕೊಳ್ಳಲೋ. ಮುಂಡಿಗೆ ಸರದವ ಮುಂಬಲ್ಲಿನವ, ಪ್ಯಾಟೇಲಿರದ ಪ್ಯಾಟೆ ಸರದವ, ಸಾಗರದ ಒಲಿ ಸಾಲ ಜಾಸ್ತಿ, ಹೆಗ್ಗರಣೆ ಮಾಣಿಗೆ ಹೆಣ್ಣುಡ್ರು ದೋಸ್ತಿ.
ಯಾರನ್ನ
ಒಪ್ಪಿಕೊಳ್ಳಲೋ ಅಪ್ಪಯ್ಯನು, ಯಾರನ್ನ ಒಪ್ಪಿಕೊಳ್ಳಲೋ.
ಹಾಲ್ಕಣಿ ಮಾಣಿಗೆ ಹಲ್ಲೇ ಇಲ್ಲೇ, ಸಾಲ್ಕಣಿ ಮಾಣಿ ಸರಿನೇ ಇಲ್ಲೇ, ಕಣ್ ಸರಿ ಇಲ್ಲದ ಕಲ್ಕುಣಿ ಮಾಣಿಯ ಒಪ್ಪಿಕೊಳ್ಳಲು ಆತೆಯರಿಲ್ಲೇ.
ಯಾರನ್ನ ಒಪ್ಪಿಕೊಳ್ಳಲೋ ಅಪ್ಪಯ್ಯನು, ಯಾರನ್ನ ಒಪ್ಪಿಕೊಳ್ಳಲೋ. ಜಾನ್ಮನೆ ಮಾಣಿಯ ಜಾತಕ ಕೆಡುಕು, ಹಳೆ ಮನೆ ಮಾಣಿಯ ಹಲ್ಲೆ ಹುಳುಕು, ದೊಡ್ಡ ಮನೆ ಮಾಣಿ ಭಾರಿ ಪಕ್ಕು, ಎಂಗೆ ಸರಿಯಾದ ಜೋಡಿನ ಹುಡುಕು.
ಯಾರನ್ನ
ಒಪ್ಪಿಕೊಳ್ಳಲೋ ಅಪ್ಪಯ್ಯನು, ಯಾರನ್ನ ಒಪ್ಪಿಕೊಳ್ಳಲೋ.
ನೇಗಾರ್ ಮಾಣಿಗೆ ನೌಕರಿ ಇಲ್ಲೆ, ಬೇಗಾರ್ ಮಾಣಿಗೆ ಬೈಕೆ ಇಲ್ಲೆ, ತಂಗಾರ್ ಮನೆಯ ಮಾಣಿಗೆ ಇನ್ನು ತಂಗಿಯ ಮದುವೆ ಆಗಲೇ ಇಲ್ಲೇ.
ಯಾರನ್ನ ಒಪ್ಪಿಕೊಳ್ಳಲೋ ಅಪ್ಪಯ್ಯನು, ಯಾರನ್ನ ಒಪ್ಪಿಕೊಳ್ಳಲೋ. ಘಟ್ಟದ ಕೆಳಗೆ ಭಾರಿ ಬಿಸಿಲು, ಮತ್ತಿ ಘಟ್ಟ ಹತ್ತಲು ತ್ರಾಸು, ಭಟ್ಟರ ಮನೆಯ ದೋತರದವನ ಒಪ್ಪಿಕೊಳ್ಳಲು ಆಗದ ಮನಸ್ಸು.
ಯಾರನ್ನ
ಒಪ್ಪಿಕೊಳ್ಳಲೋ ಅಪ್ಪಯ್ಯನು, ಯಾರನ್ನ ಒಪ್ಪಿಕೊಳ್ಳಲೋ.
ತುಂಬಿದ ಮನೆಗೆ ಆ ಹೋಗ್ನಿಲ್ಲೆ, ಹೊಂದಿ ನಡೆಯುವ ತಾಳ್ಮೆ ಇಲ್ಲೆ, ತಿಂಗಳ ತಿಂಗಳ ಸಂಬಳ ಗಿಂಬಳ ಎಣಿಸೋ ಮಾಣಿ ಅಂಗಡ್ಡಿಲ್ಲೆ.
ಯಾರನ್ನ ಒಪ್ಪಿಕೊಳ್ಳಲೋ ಅಪ್ಪಯ್ಯನು ಯಾರನ್ನ ಒಪ್ಪಿಕೊಳ್ಳಲೋ. ಬೆಂಗಳೂರಲ್ಲಿ ಇಂಜಿನಿಯರ್ ಇರವು, ಮನೆಯಲ್ಲಿ ಭಾರಿ ಜಮೀನು ಇರವು, ಮನ್ಮಥನಂಥ ರೂಪ ಇದ್ದರೆ ಅಂತಹ ಮಾಣಿಗೆ ಜಾತಕ ಕೊಡವು. ಯಾರನ್ನ ಒಪ್ಪಿಕೊಳ್ಳಲೋ ಅಪ್ಪಯ್ಯನು ಯಾರನ್ನ ಒಪ್ಪಿಕೊಳ್ಳಲೋ ಅಪ್ಪಯ್ಯನು ಯಾರನ್ನ ಒಪ್ಪಿಕೊಳ್ಳಲೋ.
ನಮಸ್ಕಾರ.